ಹಸಿರು ಸೇನೆಯ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ರೈತರು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಾರಣ ಏನು, 49 ದಿನಗಳಿಂದ ದೆಹಲಿಯಲ್ಲಿ ಶಂಭು ಗಡಿಯಲ್ಲಿ ನಮ್ಮ ರೈತ ಸಂಘದ ನಾಯಕರಾದಂಥ ಜಗದೀಶ್ ಸಿಂಗ್ ದಲ್ವೆ ಅವರು 49 ದಿನಗಳಿಂದ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಯಾಕೆ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ ಅಂದರೆ, ಇಡೀ ದೇಶದ ಅನ್ನದಾತರ ಪರವಾಗಿ ಏನು ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿ ಮಾಡಬೇಕು ಅಂತೇಳಿ ಕೊಟ್ಟರು, ಆ ವರದಿ ಆಗಬೇಕು ಅಂತೇಳಿ ಈ ಒಂದು 49 ದಿನಗಳಿಂದ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಆ ಸತ್ಯಾಗ್ರಹ ಮಾಡ್ತಾ ಇದ್ರು ದಪ್ಪ ಚರ್ಮದ ನಮ್ಮ ನರೇಂದ್ರ ಮೋದಿಯವರು. ಏನು ನರೇಂದ್ರ ಮೋದಿಯವರು 2013ರಲ್ಲಿ ಕನಿಷ್ಠ ಪಕ್ಷ 300 ಕಡೆ ಇಡೀ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ MSPನ ನಾವು ಮಾಡ್ತೇವೆ ರೈತರಿಗೋಸ್ಕರ ಅಂತ ಹೇಳಿದಂಥ ನರೇಂದ್ರ ಮೋದಿಯವರು ಅದೇ ದೊಡ್ಡ ಮಟ್ಟದ ಹೋರಾಟವನ್ನು 2020ರಲ್ಲಿ ದೆಹಲಿಯಲ್ಲಿ ಏನು ಹೋರಾಟವನ್ನು ಮಾಡಿದ್ರು, ಕೃಷಿ ಕಾಯ್ದೆಗಳನ್ನು ಜಾರಿ ಮಾಡಿದರು. ಆ ಸಂದರ್ಭದಲ್ಲಿ 13 ತಿಂಗಳ ಕಾಲ ಹೋರಾಟವನ್ನು ಮಾಡಿ ಇಡೀ ದೇಶಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟಂಥ ರೈತರು ಅಂದು ಪ್ರಧಾನಮಂತ್ರಿಗಳು ಮತ್ತು ಸಂಬಂಧಪಟ್ಟಂಥ ಮಂತ್ರಿಗಳ ಕರೆದು ಏನು ಚರ್ಚೆ ಆಯಿತು, ಕೃಷಿ ಕಾಯ್ದೆಗಳನ್ನು ವಾಪಸ್ ಮಾಡಿದರು. ವಾಪಸ್ ಮಾಡಿದಾಗ ಅವರು ಏನು ಹೇಳಿದ್ರು, ನಮ್ಮ MSPನ ಡಿಕ್ಲೇರ್ ಮಾಡ್ತೀವಿ ಅಂತೇಳಿ ಹೇಳಿದ್ದಂಥ ನರೇಂದ್ರ ಮೋದಿಯವರು ಇದುವರೆಗೂ ಮಾಡಿಲ್ಲ. ಆ ಮಾಡಬೇಕು ಅಂತೇಳಿ ನಾವು ಇಡೀ ರಾಜ್ಯಾದ್ಯಂತ ಒತ್ತಾಯವನ್ನು ಮಾಡ್ತೇವೆ. ಬರೀ BJPಯವರು ಅಲ್ಲದೆ ಅಲ್ಲಿ ವಿರೋಧ ಪಕ್ಷವಾಗಿದ್ದಂಥ ಕಾಂಗ್ರೆಸ್ಸನ್ನು ಕೂಡ ಏನಿವತ್ತು ರೈತರ ಪರವಾಗಿದೆ, ರೈತರ ಪರವಾಗಿದೆ ಅಂತ ಏನು ಹೇಳ್ತಾವ್ರೆ ರಾಜ್ಯದಲ್ಲಿ ಅಥವಾ ರಾಷ್ಟ್ರದಲ್ಲಿ, ಯಾಕೆ ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿಯವರು ಕೂಡ ಆ 49 ದಿನಗಳ ಕಾಲ ಏನು ಹೋರಾಟವನ್ನು ಮಾಡ್ತಾ ಇರುವಂಥ ರೈತರ ಪರವಾಗಿ ಯಾಕೆ ನೀವು ಬರಲಿಲ್ಲ? ರಾಜಸ್ಥಾನದಲ್ಲಿ ಹೇಳ್ತೀರಿ ಚುನಾವಣಾ ಸಂದರ್ಭದಲ್ಲಿ, ಮತ್ತೊಂದು ಕಡೆ ಚುನಾವಣಾ ಸಂದರ್ಭದಲ್ಲಿ ಇರ್ತೀವಿ ನಾವು ರೈತ ಪರವಾಗಿರ್ತೇವೆ, ರೈತ ಪರವಾಗಿರ್ತೇವೆ ಅಂತೇಳಿ. ಇದು ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಸರ್ಕಾರನೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾರ, ಇಲ್ಲಿ ಯಾಕೆ ಇವತ್ತು ಕೃಷಿ ಕಾಯ್ದೆಗಳನ್ನ ವಾಪಸ್ ಮಾಡಲಿಲ್ಲ? ರಾಹುಲ್ ಗಾಂಧಿ ಅವರೇ, ನೀವು ಹೇಳಬೇಕು ಇವತ್ತು, ಬರೀ ರಾಜಕಾರಣ ಮಾಡೋದಲ್ಲ, ರೈತರ ಪರವಾಗಿ ನೀವು ಇರಬೇಕಾದ್ರೆ ಇವತ್ತು ಕರ್ನಾಟಕದಲ್ಲಿ ಕೃಷಿ ಕಾಯ್ದೆಗಳನ್ನ ವಾಪಸ್ ಮಾಡಬೇಕು ಅಂತೇಳಿ ನೀವು ಹೇಳಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತೇವೆ. ಕಾಂಗ್ರೆಸ್ಸು ಮತ್ತು BJP ಎರಡೂ ಕೂಡ ಒಂದು ರೀತಿಯಲ್ಲಿ ನಾಣ್ಯಗಳಿದ್ದ ರೀತಿಯಲ್ಲಿ, ಒಂದೇ ನಾಣ್ಯದ ರೀತಿಯಲ್ಲಿ ಅದನ್ನು ನಾವು ಇಡೀ ರಾಜ್ಯಾದ್ಯಂತ ಇವತ್ತು ನಾವು ಖಂಡಿಸ್ತಾ ಇದ್ದೇವೆ. ಅದೇ ರೀತಿ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು ಏನು ಫಲವತ್ತಾದಂಥ ಕೃಷಿ ಭೂಮಿಗೆ ಕೈ ಹಾಕ ಕೊಟ್ಟಿದ್ದೀರಲ್ಲ ನೀವು, ನಾಚಿಕೆ ಆಗಲಿಲ್ವೇ ಜಿಲ್ಲಾಡಳಿತ ಮತ್ತು ರಾಜ್ಯಾಡಳಿತ? ಮತ್ತು ಜಂಗಮಕೋಟೆ ಭಾಗದಲ್ಲಿರ್ಬೋದು ಅಥವಾ ನಮ್ಮ ಬಾಗೇಪಲ್ಲಿ ಭಾಗದಲ್ಲಿರ್ಬೋದು, ಕೃಷಿ ಫಲವತ್ತಾದ ಭೂಮಿಯನ್ನು ಯಾಕೆ ನೀವು ತಗೊಳ್ತಾ ಇದ್ರಿ? ಭೂಮಿ ಹೋದ್ರೆ ಮಣ್ಣು ತಿಂತೀರಾ ನೀವು?
ಏನಾದರೂ ಬೇರೆ ತಿನ್ನಕ್ಕಾಗ್ತದ? ಅದರಿಂದ ಈ ಕೈಗಾರಿಕಾ ಕೃಷಿ ಭೂಮಿಯನ್ನು ಕೈ ಹಾಕಿದ್ರಿ, ದಯಮಾಡಿ ನೀವು ವಾಪಸ್ ಮಾಡಲೇಬೇಕು. ನೀವೇನಾದರೂ ವಾಪಸ್ ಮಾಡದೆ ಹೋದ್ರೆ ನಮ್ಮ ಹೋರಾಟ ಉಗ್ರ ಆಗ್ತದೆ. ಈಗಾಗಲೇ ರಾಜ್ಯದಲ್ಲಿ ಇವತ್ತು ನಮ್ಮ ಬೆಂಗಳೂರು ನಗರದಲ್ಲಿ ಆನೇಕಲ್ ಭಾಗದಲ್ಲಿ ಆ ಡ್ರೋನ್ ಯಾವ ರೀತಿ ಸುಟ್ಟಾಕ್ಸಿದ್ವಿ, ಇಡೀ ರಾಜ್ಯಾದ್ಯಂತನೂ ಕೂಡ ನಾವು ಉಗ್ರವಾದಂಥ ಹೋರಾಟಕ್ಕೆ ನಾಂದಿ ಆಡಬೇಕು ಅಂತೇಳಿ ನಾವು ಎಚ್ಚರಿಕೆಯನ್ನು ಕೊಡ್ತೇವೆ. ಜೊತೆಗೆ ವಿದ್ಯುತ್ ಮಂತ್ರಿಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇವತ್ತು ಏನು ರೈತನ ಮನೆಗೆ ಮತ್ತು ರೈತನ ತೋಟಕ್ಕೆ ಇವತ್ತೇನು ಪ್ರಯತ್ನವನ್ನು ತಾವು ಮಾಡ್ತಾ ಇದ್ರಿ, ನಾಗರಿಕರ ಎಲ್ರಿಗೂ ಕೂಡ ಮೀಟರ್ಗಳು ಹಾಕಿ ಹೊರಟಿದ್ರಿ ಇವತ್ತು. ಇದು ನಾವು ಖಂಡಿಸ್ತೇವೆ, ಇಡೀ ರಾಜ್ಯದಲ್ಲಿ ಖಂಡಿಸ್ತೇವೆ. ನೀವು ಹೊಸ ಮೀಟರ್ ಹಾಕ್ತಾ ಇದ್ರಲ್ಲ, ಯಾವ ಉದ್ದೇಶಕ್ಕಾಗಿ ಮೀಟರ್ನ ಹಾಕ್ತಾ ಇದ್ರಿ ನೀವು? ಬರೀ ಸಣ್ಣದಾಗಿ ಓಡ್ತಾ ಇದ್ರು ಕೂಡ ದೊಡ್ಡದಾಗಿ ಮೀಟರ್ ಓಡ್ತಾ ಇದ್ವಿ ಇವತ್ತು. ನೀವು ಮಾಡ್ತಾ ಇರೋದು ಏನಿವತ್ತು ನಮ್ಮ ಮಹಾರಾಷ್ಟ್ರದಲ್ಲಿ ಏನಿವತ್ತು ಅಂಬಾನಿವರೆಗೆ ಏನು ಪ್ರಯತ್ನವನ್ನು ಮಾಡಿದ್ರಿ, ಏನು ಫೋನ್ ಪ್ರಕಾರ ಫೋನಲ್ಲಿ ಏನು ನಾವು ಹಾಕಂಗೆ ದುಡ್ಡು ಮೊದಲೇ ಹಾಕ ಆ ರೀತಿ ನೀವು ಹೊರಟಿದ್ರಿ. ಇದು ನಾವು ಇಡೀ ಜಿಲ್ಲಾದ್ಯಂತ ಮೀಟರ್ಗಳು ಹಾಕಕ್ಕೆ ಏನಾದರೂ ಬಂದರೆ ನಾವು ಈಗಾಗಲೇ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಮತ್ತು ವಿದ್ಯುತ್ ಇಲಾಖೆಗೂ ಕೂಡ ನಾವು ಹೇಳಿದ ಹಸಿರು ಸೇನೆಯ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ರೈತರು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಾರಣ ಏನು, 49 ದಿನಗಳಿಂದ ದೆಹಲಿಯಲ್ಲಿ ಶಂಭು ಗಡಿಯಲ್ಲಿ ನಮ್ಮ ರೈತ ಸಂಘದ ನಾಯಕರಾದಂಥ ಜಗದೀಶ್ ಸಿಂಗ್ ದಲ್ವೆ ಅವರು 49 ದಿನಗಳಿಂದ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಯಾಕೆ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ ಅಂದರೆ, ಇಡೀ ದೇಶದ ಅನ್ನದಾತರ ಪರವಾಗಿ ಏನು ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿ ಮಾಡಬೇಕು ಅಂತೇಳಿ ಕೊಟ್ಟರು, ಆ ವರದಿ ಆಗಬೇಕು ಅಂತೇಳಿ ಈ ಒಂದು 49 ದಿನಗಳಿಂದ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಆ ಸತ್ಯಾಗ್ರಹ ಮಾಡ್ತಾ ಇದ್ರು ದಪ್ಪ ಚರ್ಮದ ನಮ್ಮ ನರೇಂದ್ರ ಮೋದಿಯವರು. ಏನು ನರೇಂದ್ರ ಮೋದಿಯವರು 2013ರಲ್ಲಿ ಕನಿಷ್ಠ ಪಕ್ಷ 300 ಕಡೆ ಇಡೀ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ MSPನ ನಾವು ಮಾಡ್ತೇವೆ ರೈತರಿಗೋಸ್ಕರ ಅಂತ ಹೇಳಿದಂಥ ನರೇಂದ್ರ ಮೋದಿಯವರು ಅದೇ ದೊಡ್ಡ ಮಟ್ಟದ ಹೋರಾಟವನ್ನು 2020ರಲ್ಲಿ ದೆಹಲಿಯಲ್ಲಿ ಏನು ಹೋರಾಟವನ್ನು ಮಾಡಿದ್ರು, ಕೃಷಿ ಕಾಯ್ದೆಗಳನ್ನು ಜಾರಿ ಮಾಡಿದರು. ಆ ಸಂದರ್ಭದಲ್ಲಿ 13 ತಿಂಗಳ ಕಾಲ ಹೋರಾಟವನ್ನು ಮಾಡಿ ಇಡೀ ದೇಶಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟಂಥ ರೈತರು ಅಂದು ಪ್ರಧಾನಮಂತ್ರಿಗಳು ಮತ್ತು ಸಂಬಂಧಪಟ್ಟಂಥ ಮಂತ್ರಿಗಳ ಕರೆದು ಏನು ಚರ್ಚೆ ಆಯಿತು, ಕೃಷಿ ಕಾಯ್ದೆಗಳನ್ನು ವಾಪಸ್ ಮಾಡಿದರು. ವಾಪಸ್ ಮಾಡಿದಾಗ ಅವರು ಏನು ಹೇಳಿದ್ರು, ನಮ್ಮ MSPನ ಡಿಕ್ಲೇರ್ ಮಾಡ್ತೀವಿ ಅಂತೇಳಿ ಹೇಳಿದ್ದಂಥ ನರೇಂದ್ರ ಮೋದಿಯವರು ಇದುವರೆಗೂ ಮಾಡಿಲ್ಲ. ಆ ಮಾಡಬೇಕು ಅಂತೇಳಿ ನಾವು ಇಡೀ ರಾಜ್ಯಾದ್ಯಂತ ಒತ್ತಾಯವನ್ನು ಮಾಡ್ತೇವೆ. ಬರೀ ಬಿಜೆಪಿಯವರಲ್ಲದೆ ಅಲ್ಲಿ ವಿರೋಧ ಪಕ್ಷವಾಗಿದ್ದಂಥ ಕಾಂಗ್ರೆಸ್ಸನ್ನು ಕೂಡ ಏನಿವತ್ತು ರೈತರ ಪರವಾಗಿದೆ, ರೈತರ ಪರವಾಗಿದೆ ಅಂತ ಏನು ಹೇಳ್ತಾವ್ರೆ ರಾಜ್ಯದಲ್ಲಿ ಅಥವಾ ರಾಷ್ಟ್ರದಲ್ಲಿ, ಯಾಕೆ ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿಯವರು ಕೂಡ ಆ 49 ದಿನಗಳ ಕಾಲ ಏನು ಹೋರಾಟವನ್ನು ಮಾಡ್ತಾ ಇರುವಂಥ ರೈತರ ಪರವಾಗಿ ಯಾಕೆ ನೀವು ಬರಲಿಲ್ಲ? ರಾಜಸ್ಥಾನದಲ್ಲಿ ಹೇಳ್ತೀರಿ ಚುನಾವಣಾ ಸಂದರ್ಭದಲ್ಲಿ, ಮತ್ತೊಂದು ಕಡೆ ಚುನಾವಣಾ ಸಂದರ್ಭದಲ್ಲಿ ಇರ್ತೀವಿ ನಾವು ರೈತ ಪರವಾಗಿರ್ತೇವೆ, ರೈತ ಪರವಾಗಿರ್ತೇವೆ ಅಂತೇಳಿ. ಇದೇ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಸರ್ಕಾರನೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾರ, ಇಲ್ಲಿ ಯಾಕೆ ಇವತ್ತು ಕೃಷಿ ಕಾಯ್ದೆಗಳನ್ನ ವಾಪಸ್ ಮಾಡಲಿಲ್ಲ? ರಾಹುಲ್ ಗಾಂಧಿ ಅವರೇ, ನೀವು ಹೇಳಬೇಕು ಇವತ್ತು ಬರೀ ರಾಜಕಾರಣ ಮಾಡೋದಲ್ಲ, ರೈತರ ಪರವಾಗಿ ನೀವು ಇರಬೇಕಾದ್ರೆ ಇವತ್ತು ಕರ್ನಾಟಕದಲ್ಲಿ ಕೃಷಿ ಕಾಯ್ದೆಗಳನ್ನ ವಾಪಸ್ ಮಾಡಬೇಕು ಅಂತೇಳಿ ನೀವು ಹೇಳಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತೇವೆ. ಕಾಂಗ್ರೆಸ್ಸು ಮತ್ತು ಬಿಜೆಪಿ ಎರಡೂ ಕೂಡ ಒಂದು ರೀತಿಯ ನಾಣ್ಯಗಳಿದ್ದ ರೀತಿಯಲ್ಲಿ, ಒಂದೇ ನಾಣ್ಯದ ರೀತಿಯಲ್ಲಿ ಅದನ್ನು ನಾವು ಇಡೀ ರಾಜ್ಯಾದ್ಯಂತ ಇವತ್ತು ನಾವು ಖಂಡಿಸ್ತಾ ಇದ್ದೇವೆ. ಅದೇ ರೀತಿ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು ಏನು ಫಲವತ್ತಾದಂತಹ ಕೃಷಿ ಭೂಮಿಗೆ ಕೈ ಹಾಕ ಕೊಟ್ಟಿದ್ದೀರಲ್ಲ ನೀವು, ನಾಚಿಕೆ ಆಗಲಿಲ್ವೇ ಜಿಲ್ಲಾಡಳಿತ ಮತ್ತು ರಾಜ್ಯಾಡಳಿತ? ಮತ್ತು ಜಂಗಮಕೋಟೆ ಭಾಗದಲ್ಲಿರ್ಬೋದು ಅಥವಾ ನಮ್ಮ ಬಾಗೇಪಲ್ಲಿ ಭಾಗದಲ್ಲಿರ್ಬೋದು, ಕೃಷಿ ಫಲವತ್ತಾದ ಭೂಮಿಯನ್ನು ಯಾಕೆ ನೀವು ತಗೊಳ್ತಾ ಇದ್ರಿ? ಭೂಮಿ ಹೋದ್ರೆ ಮಣ್ಣು ತಿಂತೀರಾ ನೀವು? ಏನಾದರೂ ಬೇರೆ ತಿನ್ನಕ್ಕಾಗ್ತದ? ಅದರಿಂದ ಈ ಕೈಗಾರಿಕಾ ಕೃಷಿ ಭೂಮಿಯನ್ನು ಕೈ ಹಾಕಿದ್ರಿ, ದಯಮಾಡಿ ನೀವು ವಾಪಸ್ ಮಾಡಲೇಬೇಕು. ನೀವೇನಾದರೂ ವಾಪಸ್ ಮಾಡದೆ ಹೋದ್ರೆ ನಮ್ಮ ಹೋರಾಟ ಉಗ್ರ ಆಗ್ತದೆ. ಈಗಾಗಲೇ ರಾಜ್ಯದಲ್ಲಿ ಇವತ್ತು ನಮ್ಮ ಬೆಂಗಳೂರು ನಗರದಲ್ಲಿ ಆನೇಕಲ್ ಭಾಗದಲ್ಲಿ ಆ ಡ್ರೋನ್ ಯಾವ ರೀತಿ ಸುಟ್ಟಾಕ್ಸಿದ್ವಿ, ಇಡೀ ರಾಜ್ಯಾದ್ಯಂತನೂ ಕೂಡ ನಾವು ಉಗ್ರವಾದಂಥ ಹೋರಾಟಕ್ಕೆ ನಾಂದಿ ಆಡಬೇಕು ಅಂತೇಳಿ ನಾವು ಎಚ್ಚರಿಕೆಯನ್ನು ಕೊಡ್ತೇವೆ. ಜೊತೆಗೆ ವಿದ್ಯುತ್ ಮಂತ್ರಿಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇವತ್ತು ಏನು ರೈತನ ಮನೆಗೆ ಮತ್ತು ರೈತನ ತೋಟಕ್ಕೆ ಇವತ್ತೇನು ಪ್ರಯತ್ನವನ್ನು ತಾವು ಮಾಡ್ತಾ ಇದ್ರಿ, ನಾಗರಿಕರ ಎಲ್ರಿಗೂ ಕೂಡ ಮೀಟರ್ಗಳು ಹಾಕಿ ಹೊರಟಿದ್ರಿ ಇವತ್ತು. ಇದು ನಾವು ಖಂಡಿಸ್ತೇವೆ, ಇಡೀ ರಾಜ್ಯದಲ್ಲಿ ಖಂಡಿಸ್ತೇವೆ. ನೀವು ಹೊಸ ಮೀಟರ್ ಹಾಕ್ತಾ ಇದ್ರಲ್ಲ, ಯಾವ ಉದ್ದೇಶಕ್ಕಾಗಿ ಮೀಟರ್ನ ಹಾಕ್ತಾ ಇದ್ರಿ ನೀವು? ಬರೀ ಸಣ್ಣದಾಗಿ ಓಡ್ತಾ ಇದ್ರು ಕೂಡ ದೊಡ್ಡದಾಗಿ ಮೀಟರ್ ಓಡ್ತಾ ಇದೆ ಇವತ್ತು. ನೀವು ಮಾಡ್ತಾ ಇರೋದು ಏನಿವತ್ತು ನಮ್ಮ ಮಹಾರಾಷ್ಟ್ರದಲ್ಲಿ ಏನಿವತ್ತು ಅಂಬಾನಿವರೆಗೆ ಏನು ಪ್ರಯತ್ನವನ್ನು ಮಾಡಿದ್ರಿ, ಏನು ಫೋನ್ ಪ್ರಕಾರ ಫೋನಲ್ಲಿ ಏನು ನಾವು ಹಾಕಂಗೆ ದುಡ್ಡು ಮೊದಲೇ ಹಾಕ ಆ ರೀತಿ ನೀವು ಹೊರಟಿದ್ರಿ. ಇದು ನಾವು ಇಡೀ ಜಿಲ್ಲಾದ್ಯಂತ ಮೀಟರ್ಗಳು ಹಾಕಕ್ಕೆ ಏನಾದರೂ ಬಂದರೆ ನಾವು ಈಗಾಗಲೇ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಮತ್ತು ವಿದ್ಯುತ್ ಇಲಾಖೆ.